ಕಲಬುರಗಿಯ ಆಳಂದ ಕ್ಷೇತ್ರದಲ್ಲಿ ಮತಗಳುವು ಆರೋಪಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗದ ವಿರುದ್ಧ ramalingareddy ಕಿಡಿಕಾರಿದ್ದಾರೆ. ಮೂರನೇ ಎಲೆಕ್ಷನ್ಗೆ ಬಿಜೆಪಿಯ ಜನಪ್ರಿಯತೆ ಕಡಿಮೆ ಆಗಿದೆ, ಪ್ರಧಾನಿ ಮೋದಿಯವರ ಹವಾ ಕಡಿಮೆ ಆಗಿದೆ, ಹೀಗಾಗಿ ವಿಪಕ್ಷಗಳ ಮತ ತೆಗೆಯುವ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ. ಎಲೆಕ್ಷನ್ ಕಮಿಷನ್ ಬಿಜೆಪಿ ಕೈಗೊಂಬೆಯಾಗಿದೆ. ಆಳಂದ, ಗಾಂಧಿನಗರದಲ್ಲೂ ಕೂಡ ಹೆಸರುಗಳು ಡಿಲೀಟ್ ಆಗಿದ್ದಾವೆ, ಹೀಗಂತ ಕಿಡಿಕಾರಿದ್ದಾರೆ ramalingareddy.
ಇದು ಎರಡನೇ ಎಲೆಕ್ಷನ್ ಆಗಿ ಮೂರನೇ ಎಲೆಕ್ಷನ್ ಬರೋ ಅಷ್ಟರಲ್ಲಿ ಅವ್ರಿಗೆ ಪಾಪ್ಯುಲಾರಿಟಿ ಕಡಿಮೆ ಆಯಿತು. ಅವರು ಮೋದಿ ಮೋದಿ ಅಂದ್ಕೊಂಡು ಮೋದಿಯವರ ಹೆಸರಲ್ಲೇ ಪಾರ್ಟಿ ಕಟ್ಕೊಂಡಿದ್ರು. ಯಾವಾಗ ಪಾಪ್ಯುಲಾರಿಟಿ ಕಡಿಮೆ ಆಯಿತು, ಮೂರನೇ ಎಲೆಕ್ಷನ್ನಲ್ಲೇ ಅವರು ದೇಶದ ಎಲ್ಲ ಭಾಗದಲ್ಲೂ ಕೂಡ ಮತಗಳನ್ನು, ಅದರಲ್ಲೂ ಕಾಂಗ್ರೆಸ್ಗೆ ಅಥವಾ ವಿಪಕ್ಷಗಳು ದೇಶದಲ್ಲಿ ಬೇರೆ ಬೇರೆ ಎಲ್ಲೆಲ್ಲಿ ವಿಪಕ್ಷಗಳಿದೆ ಅವರ ಮತಗಳನ್ನು ತೆಗೆಯೋದನ್ನು ಮಾಡ್ತಾ ಇದ್ದಾರೆ. ಅದು ಮಹದೇವಪುರ ಇರ್ಬೋದು, ಆಳಂದ್ ಇರ್ಬೋದು, ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮಾಡಿದ್ದಾರೆ. ಅವರ ಅಧಿಕಾರದಲ್ಲಿರ್ತಕ್ಕಂಥ ಕಡೆ ಜಾಸ್ತಿ ಮಾಡಿದೆ, ವ್ಯಾಪಕವಾಗಿ ನಡೀತಾ ಇದೆ. ಇಲ್ಲಾಂದರೆ ಮೊನ್ನೆ ಚುನಾವಣೆಯಲ್ಲಿ BJP ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ತಿರಲಿಲ್ಲ ನ್ಯಾಯಯುತವಾಗಿ ಎಲೆಕ್ಷನ್ ಆಗಿದ್ದರೆ. ಈ ಎಲೆಕ್ಷನ್ ಕಮಿಷನ್ ಏನಾಗಿದೆ ಅಂದರೆ ಕೈಗೊಂಬೆಗಳಾಗಿದೆ, ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿದೆ. ಅದರಿಂದ ನ್ಯಾಯ ಸಿಗೋ ಅನ್ನೋ ವಿಶ್ವಾಸ ನಮಗಂತೂ ಇಲ್ಲ. ಏನಾದರೂ ಕೊಟ್ಟರೆ ಸುಪ್ರೀಂ ಕೋರ್ಟು ಅಥವಾ ಹೈಕೋರ್ಟು ನ್ಯಾಯ ಕೊಡಬೇಕಷ್ಟೆ.
ರಾಹುಲ್ ಗಾಂಧಿ ಆರೋಪವನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ ಸಚಿವ ಶರಣಪ್ರಕಾಶ್ ಪಾಟೀಲ್. ಶಾಸಕ BR Patil ದೂರು ಕೊಟ್ಟಿದ್ರು. ನಾನು, ಪ್ರಿಯಾಂಕ್ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ವಿ, ಆದರೆ ಯಾವುದೇ ಕ್ರಮ ತೆಗೆದುಕೊಳ್ಳಲಿಲ್ಲ. ರಾಹುಲ್ ಗಾಂಧಿಯವರ ಮಾತಿನಲ್ಲಿ ಸತ್ಯವಿದೆ ಅಂತ ಹೇಳಿ ವಿಧಾನಸೌಧದಲ್ಲಿ ಸಚಿವ ಶರಣಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ.
ಆಳಂದ್ ಮತಕ್ಷೇತ್ರದಲ್ಲಿ ಏನಂದರೆ ವೋಟ್ ಎನ್ರೋಲ್ಮೆಂಟು ಇಲ್ಲೀಗಲ್ ಆಗಿ ವಿತ್ ಅ ಮಾಲಫೈಡ್ ಇಂಟೆನ್ಷನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು BR Patil ಅವರು ಹಿಂದೆಯೇ ಕಂಪ್ಲೇಂಟ್ ಕೊಟ್ಟಿದ್ದರು. ನಾನು ಪ್ರಿಯಾಂಕು ಕೂಡ ಇದ್ರ ಬಗ್ಗೆ ನಾವು ಎಲೆಕ್ಷನ್ ಕಮಿಷನರು ಕೂಡ ಮಾತಾಡಿದ್ವಿ. ಯಾವುದೋ ಒಂದು ಸಂಸ್ಥೆಗೆ ವೋಟ್ ಎನ್ರೋಲ್ಮೆಂಟ್ ಮಾಡೋದಕ್ಕೆ ಅವರಿಗೆ ಇಲ್ಲೀಗಲ್ ಆಸ್ಪದ ಕೊಟ್ಟು, ಹಾಗಾಗಿ ಅವರು ಬೇರೆ ಬೇರೆ ಕಡೆಯಿಂದ ಇಲ್ಲಿ ವೋಟ್ ಎನ್ರೋಲ್ ಮಾಡೋದಕ್ಕೆ ಹಿಂದೆನೂ ಕೂಡ BJPಯವರು ಪ್ರಯತ್ನ ಮಾಡಿರ್ತಕ್ಕಂಥದ್ದು ನಾವು ಎಲೆಕ್ಷನ್ ಕಮಿಷನ್ಗೆ ಇದು ದೂರು ಕೊಟ್ಟಿರ್ತಕ್ಕಂಥದ್ದು ಸತ್ಯವಾಗಿರ್ತಕ್ಕಂಥ ಮಾತು. ಆದರೆ ಅವಾಗ ಅದೇನೋ ಸ್ಟಾಪ್ ಮಾಡಿದ್ರೆ ವಿನ ಅದ್ರ ಮೇಲೆ ಏನು ಆ್ಯಕ್ಷನ್ ಆಗಲಿಲ್ಲ. ಅವಾಗೇನು ಮಾಡಿದ್ರು, ಅವನು ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಬಟ್ ಅದ್ಮೇಲೆ ಏನು ಆ್ಯಕ್ಷನ್ ಆಗಿಲ್ಲ. ಇದು ಸತ್ಯವಾಗಿರ್ತಕ್ಕಂಥ ಮಾತು. ರಾಹುಲ್ ಗಾಂಧಿಯವರು ಕೂಡ ಅದೇ ಕರೆಕ್ಟಾಗಿ ಹೇಳಿದ್ದಾರೆ. ಯಾಕಂದರೆ ಈಗ ಅವ್ರ ಗಮನಕ್ಕೆ BR Patil ಅವರು, ಪ್ರಿಯಾಂಕ್ ಅವರು ಎಲ್ಲ ತಂದಿದ್ದಾರೆ. ಹಾಗಾಗಿ ಅವರು ಇದನ್ನು ಪ್ರತಿಪಾದನೆ ಮಾಡಿದ್ದಾರೆ. ಇದು ಸತ್ಯ ಇದೆ ನೋಡಿ.
ರಾಹುಲ್ ಗಾಂಧಿ ಆಳಂದದಲ್ಲಿ ಮತಗಳ ಆರೋಪ ಮಾಡಿದ್ದಾರಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವರಾಜ್ ತಂಗಡಗಿ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮತ ಕಳ್ಳತನ ಆಗಿದೆ ಅಂತ ಪ್ರೂವ್ ಮಾಡಿದ್ದಾರೆ, ಆರೋಪ ಅಲ್ಲ ಇದು, ಪ್ರೂವ್ ಮಾಡಿದ್ದಾರೆ. ಬಿಜೆಪಿಯವರು ಇದಕ್ಕೆ ಉತ್ತರ ಕೊಡಬೇಕು ಅಂತ ವಿಧಾನಸೌಧದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ ಕೊಟ್ಟಿದ್ದಾರೆ. ಪ್ರಧಾನಿಯವರು ಇದಕ್ಕೆ ಉತ್ತರ ಕೊಟ್ಟಿಲ್ಲ, ಅಮಿತ್ ಶಾ ಇದರ ಬಗ್ಗೆ ಮಾತನಾಡಿಲ್ಲ, ಚುನಾವಣಾ ಆಯೋಗ ಮಾತ್ರ ಮಾತನಾಡ್ತಾ ಇದೆ. ಇದನ್ನು ನೋಡ್ತಾ ಇದ್ರೆ ಮತ ಕಳ್ಳತನ ಆಗಿದೆ. ಈಗ ಆಳಂದದಲ್ಲೂ ಕೂಡ ಮತ ಕಳ್ಳತನ ಆಗಿದೆ, ಬಿಜೆಪಿಯವರು ಕಳ್ಳತನದ ಮೂಲಕ ಬರ್ತಾರೆ ಅಂತ ಹೇಳಿ ವಿಧಾನಸೌಧದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ ಕೊಟ್ಟಿದ್ದಾರೆ.
ಕರ್ನಾಟಕ ರಾಜ್ಯಕ್ಕೆ ಬಂದು ಮಹದೇವಪುರ ಹಿಡ್ಕೊಂಡು ಬೇರೆ ಬೇರೆ ಕ್ಷೇತ್ರದೊಳಗೆ ಓಟ್ಗಳ ಕಳ್ಳತನ ಆಗ್ತಾ ಇದೆ, ದೇಶಾದ್ಯಂತ ಈ ರಾಜ್ಯಾದ್ಯಂತ ಆಗಿದೆ ಅಂತ ಪ್ರೂವ್ ಮಾಡಿದ್ದಾರೆ ಮತ್ತು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ನಾನೇನು ಹೇಳ್ತೀನಿ, ಇದಕ್ಕೆ BJP ಉತ್ತರವನ್ನು ಕೊಡಬೇಕು. ಕಳುವಾಗಿದೆ ಅಂತ ಇವರು ಮೌನವಾಗಿರೋದನ್ನು ನೋಡಿದ್ರೆ ಕಳ್ಳತನ ಆಗಿದೆ, ಕಳ್ಳತನ ಮಾಡಿದಾರಂತೆ ಪ್ರೂವ್ ಆಗುತ್ತೆ. ಯಾಕಂದರೆ ಇಲ್ಲಿವರೆಗಾದರೂ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿಲ್ಲ ಮತ್ತು ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿಲ್ಲ. ಚುನಾವಣಾ ಆಯೋಗದವ್ರು ಮಾತ್ರ ಮಾತಾಡ್ತಾ ಇದ್ದಾರೆ, ಇವ್ರು ಯಾಕೆ ಹೇಳಿಕೆ ಕೊಡ್ತಿಲ್ಲ? ಇವತ್ತು ದೇಶವನ್ನು ಮುನ್ನಡೆಸ್ತಾ ಇರುವಂಥವ್ರು ಅಂದರೆ ನನಗೇನು ಅನ್ಸುತ್ತೆ, ಇವರು ಮತ ಕಳ್ಳತನ ಮಾಡಿದರೆ ಪ್ರೂವ್ ಆಗ್ತಾ ಇದೆ. ಈಗ ಮತ್ತೆ ಮತ್ತೊಂದು ಆಳಂದ ಕ್ಷೇತ್ರದೊಳಗೆ ಪ್ರೂವ್ ಮಾಡ್ತಾ ಇದ್ದಾರೆ ಅಂದರೆ ಇದು ಪೂರ್ಣ ಪ್ರಮಾಣದ ಈ ರಾಜ್ಯದೊಳಗೆ ಕಾನೂನು ಸುವ್ಯವಸ್ಥೆ ಮತ್ತು ಚುನಾವಣೆ ಪಾರದರ್ಶಕವಾಗಿ ನಡೀತಾ ಇಲ್ಲ. ಕಳ್ತನ ಮಾಡದೆ ಇವರು BJP ಕೆಲಸ. ಇಲ್ಲಿವರೆಗೂ ಸರ್ಕಾರ ಆಗಿದ್ದು ಕಳ್ಳತನದಿಂದ ಮಾಡಿದಂಥ ಸರ್ಕಾರ ಅಂತಂದು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಹುಲ್ ಗಾಂಧಿಯವರು ಕರ್ನಾಟಕ ರಾಜ್ಯಕ್ಕೆ ಬಂದು ಮಹದೇವಪುರ ಹಿಡ್ಕೊಂಡು ಬೇರೆ ಬೇರೆ ಕ್ಷೇತ್ರದೊಳಗೆ ಓಟ್ಗಳ ಕಳ್ಳತನ ಆಗ್ತಾ ಇದೆ. ದೇಶ.